ಅಮೆರಿಕ ರಾಜಕೀಯ ವಲಯದಲ್ಲೂ ಮತ್ತು ಜಾಗತಿಕ ವ್ಯಾಪಾರ ತಂತ್ರಜ್ಞಾನ ಕ್ಷೇತ್ರದಲ್ಲೂ ಗಮನ ಸೆಳೆಯುವಂತಹ ಮಹತ್ವದ ಬೆಳವಣಿಗೆ ಒಂದು ನಡೆದಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ನಡೆಸಲಿರುವ ವಿಶೇಷ ಭೋಜನಕೂಟಕ್ಕೆ ಟೆಸ್ಲಾ ಮತ್ತು ಸ್ಪೇಸ್ ಎಕ್ಸ್ ಸಿಇಒ ಎಲನ್ ಮಸ್ಕ್ ಮತ್ತು ಸೌದಿ ಅರೇಬಿಯಾದ ಕ್ರೌನ್ ಪ್ರಿನ್ಸ್ ಮೊಹಮ್ಮದ್ ಬಿನ್ ಸಲ್ಮಾನ್ ಅವರು ಹಾಜರಾಗಲಿದ್ದಾರೆ ಎಂದು ರಾಯಟರ್ಸ್ ನ್ಯೂಸ್ ವರದಿ ಮಾಡಿದೆ. ಮೂರು ಮಂದಿ ಜಾಗತಿಕ ಮಟ್ಟದಲ್ಲಿ ಪ್ರಭಾವ ಬೀರಬಲ್ಲ ವ್ಯಕ್ತಿಗಳಾಗಿರುವುದರಿಂದ ಒಂದೇ ವೇದಿಕೆಯಲ್ಲಿ ಎದುರು ಮುಖವಾಗ್ತಿರೋದ್ರಿಂದ ವಿಶ್ವದ ರಾಜತಾಂತ್ರಿಕ ವಲಯದಲ್ಲಿ ಭಾರಿ ಚರ್ಚೆಗೆ ಕಾರಣವಾಗಿದೆ. ಇತ್ತೀಚಿನ ವರ್ಷದಲ್ಲಿ ಡೊನಾಲ್ಡ್ ಟ್ರಂಪ್ ಮತ್ತು ಎಲನ್ ಮಸ್ಕ್ ಅವರ ನಡುವೆ ಹಲವು ವಿಷಯಗಳಲ್ಲಿ ಘರ್ಷಣೆ, ಟೀಕೆ, ಪ್ರತಿಟೀಕೆ ಮತ್ತು ನೇರ ವಾಗ್ವಾದಗಳು ನಡೆದಿದ್ದವು. ವಿಶೇಷವಾಗಿ 2024ರ ಚುನಾವಣೆಯ ಸಮಯದಲ್ಲಿ ಇಬ್ಬರ ನಡುವೆ ಹೇಳಿಕೆಗಳ ಮೂಲಕ ಒತ್ತಡ ಹೆಚ್ಚಾಗಿತ್ತು. ಮಸ್ಕ್ ಅವರು ಸಾಮಾಜಿಕ ಜಾಲತಾಣಗಳ ಮೂಲಕ ಟ್ರಂಪ್ ವಿರುದ್ಧ ಗರಂ ಟೀಕೆಯನ್ನ ಮಾಡಿದ್ರು. ಟ್ರಂಪ್ ಕೂಡ ಮಸ್ಕ್ ಅವರನ್ನ ಅನ್ಸ್ಟೇಬಲ್ ಎಂದು ಕರೆಯುವ ಮಟ್ಟಕ್ಕೆ ಹೋಗಿದ್ರು. ಆದ್ರೆ ರಾಜಕೀಯದಲ್ಲಿ ಶಾಶ್ವತ ಶತ್ರುಗಳಿಲ್ಲ ಎಂಬುದನ್ನ ಮತ್ತೊಮ್ಮೆ ಸಾಬೀತುಪಡಿಸುವಂತೆ ಈ ಭೇಟಿ ಮಾಡಿದೆ. ಇದೀಗ ಇಬ್ಬರು ಮತ್ತೆ ಒಂದೇ ಟೇಬಲ್ ಬಳಿ ಕುಳಿತುಕೊಳ್ಳಲಿದ್ದಾರೆ. ಈ ಭೇಟಿಯು ಅವರ ಸಂಬಂಧವನ್ನ ಗಟ್ಟಿ ಮಾಡುವ ಸಾಧ್ಯತೆಯನ್ನ ಹೆಚ್ಚಿಸಿದೆ ಮತ್ತು ಭವಿಷ್ಯದಲ್ಲಿ ಮಸ್ಕ್ ಅವರಿಗೆ ಟ್ರಂಪ್ ಸರ್ಕಾರದಲ್ಲಿ ಪ್ರಮುಖ ಪಾತ್ರ ವಹಿಸಲಾಗುವ ಸಾಧ್ಯತೆಗೂ ದಾರಿ ತೋರಿಸಿದೆ. ಮಸ್ಕ್ ಡಾಡ್ಜ್ ಮುಖ್ಯಸ್ಥ ಸ್ಥಾನದಿಂದ ಹೊರಬಂದ ನಂತರ ಟ್ರಂಪ್ ಅವರು ಮಸ್ಕ್ ಬಗ್ಗೆ "He is always welcome to work with us" ಎಂದು ಹೇಳಿದ್ದಾರೆ. Saudi Crown Prince Mohammed bin Salman ಅವರ ಈ ಅಮೆರಿಕ ಭೇಟಿಗೆ ವಿಶೇಷ ಮಹತ್ವವಿದೆ. 2018ರಲ್ಲಿ ಸೌದಿ ಪತ್ರಕರ್ತ ಜಮಾಲ್ ಖಾಶೋಗಿ ಅವರ ಹತ್ಯೆ ಪ್ರಕರಣದಿಂದಾಗಿ ಅಮೆರಿಕ ಸೌದಿ ಸಂಬಂಧಗಳು ಗಂಭೀರ ಹಿನ್ನಡೆ ಅನುಭವಿಸಿದವು. ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಸೌದಿ ವಿರುದ್ಧ ದೊಡ್ಡ ಮಟ್ಟದ ವಿರೋಧ ವ್ಯಕ್ತವಾಗಿತ್ತು. ಆ ಘಟನೆ ನಂತರ ಪ್ರಿನ್ಸ್ ಸಲ್ಮಾನ್ ಅವರು ಅಮೆರಿಕಕ್ಕೆ ಅಧಿಕೃತ ಭೇಟಿ ನೀಡಿರಲಿಲ್ಲ. 7 ವರ್ಷಗಳ ಬಳಿಕ ನಡೆಯುತ್ತಿರುವ ಈ ಭೇಟಿ ಇಬ್ಬರು ರಾಷ್ಟ್ರಗಳ ಹಿಂದಿನ ಉದ್ವಿಗ್ನತೆಯನ್ನ ಮರೆತು ಮುಂದೆ ಸಾಗಲು ಸಿದ್ಧವಾಗಿದೆ ಎಂಬುದನ್ನು ತೋರಿಸುತ್ತದೆ. ವಿಶ್ವದ ದೊಡ್ಡ ಆರ್ಥಿಕ ಶಕ್ತಿ ಹೊಂದಿರುವ ಅಮೆರಿಕ ಮತ್ತು ವಿಶ್ವದ ಅತ್ಯಂತ ದೊಡ್ಡ ತೈಲ ಉತ್ಪಾದಕ ರಾಷ್ಟ್ರ ಸೌದಿ ಅರೇಬಿಯಾ ಸಮಗ್ರ ಹೂಡಿಕೆ, ವ್ಯಾಪಾರ ಮತ್ತು ತಂತ್ರಜ್ಞಾನ ಸಹಕಾರವನ್ನು ವಿಸ್ತರಿಸುವ ಬಗ್ಗೆ ಹೊಸ ಚರ್ಚೆಗೆ ಮುಂದಾಗಲಿದೆ. ಈ ಸಭೆಯ ಪ್ರಮುಖ ಚರ್ಚಾ ವಿಷಯಗಳಲ್ಲಿ ಒಂದು ಅಮೆರಿಕ ಅತ್ಯಾಧುನಿಕ F-35 ಯುದ್ಧ ವಿಮಾನಗಳು ಸೌದಿಗೆ ಮಾರಾಟ ಮಾಡುವ ಬಗ್ಗೆ ಮಾತನಾಡಲಿದ್ದಾರೆ. ಸೌದಿ ಅರೇಬಿಯಾ ವರ್ಷಗಳಿಂದಲೂ ಈ ಯುದ್ಧ ವಿಮಾನವನ್ನು ಖರೀದಿಸಲು ಇಚ್ಛಿಸುತ್ತಿದ್ರು. ರಾಜಕೀಯ ಮತ್ತು ಮಾನವ ಹಕ್ಕುಗಳ ಕಾರಣದಿಂದ ಇದು ತಡೆಗಟ್ಟಲಾಗಿತ್ತು. ಟ್ರಂಪ್ ಅವರು ಇದೀಗ F-35 ಮಾರಾಟಕ್ಕೆ ಹಸಿರು ನಿಶಾನೆ ತೋರಿಸಲು ಸಿದ್ಧರಾಗಿದ್ದಾರೆ ಎಂದು ಕೆಲ ವರದಿಗಳು ಹೇಳಿವೆ. ಅಮೆರಿಕ ಮತ್ತು ಸೌದಿ ಮಧ್ಯದ ರಕ್ಷಣಾ ಒಡಂಬಡಿಕೆಯನ್ನ ಬಲಪಡಿಸುವುದಷ್ಟೇ ಅಲ್ಲ, ಮಧ್ಯಪ್ರಾಚ್ಯದ ಜಿಯೋಪೊಲಿಟಿಕ್ಸ್ನಲ್ಲಿ ಹೊಸ ಶಕ್ತಿ ಸಮತೋಲನ ನಿರ್ಮಿಸುವ ಸಾಧ್ಯತೆಯೂ ಇದೆ. ಎಲ್ಲದಕ್ಕಿಂತ ಹೆಚ್ಚು ಚರ್ಚೆಗೆ ಕಾರಣವಾದದ್ದು ಈ ಡಿನ್ನರ್ಗೆ ಮಸ್ಕ್ ಅವರು ಕಡ್ಡಾಯವಾಗಿ ಬರಬೇಕು ಅನ್ನೋ ರಿಕ್ವೆಸ್ಟ್. ಅವರು ಹಾಜರಾಗುವುದರಿಂದ ಹಲವು ಯೋಜನೆಗಳಿಗೆ ಬಾಗಿಲು ತೆರೆದಂತಾಗಿದೆ. ಅಮೆರಿಕ ಸೌದಿ ತಂತ್ರಜ್ಞಾನ ಸಹಕಾರಕ್ಕೆ ಮಸ್ಕ್ ಪ್ರಮುಖ ಪಾತ್ರ ವಹಿಸಬಹುದೇ? ಸ್ಪೇಸ್ ಎಕ್ಸ್, ಸ್ಟಾರ್ಲಿಂಕ್, ಟೆಸ್ಲಾ ಇತ್ಯಾದಿ ಕಂಪನಿಗಳಿಗೆ ಸೌದಿ ಹೂಡಿಕೆ ಸಾಧ್ಯತೆ ಇದೆ? ಟ್ರಂಪ್ ಸರ್ಕಾರದಲ್ಲಿ ಮಸ್ಕ್ ಸಲಹೆಗಾರರಾಗಿ ಅಥವಾ ವಿಶೇಷ ತಂತ್ರಜ್ಞಾನ ಮುಖ್ಯಸ್ಥರಾಗಿ ಸೇರುವ ಸೂಚನೆ ಏನಾದರೂ ಇದೆಯಾ ಎಂಬ ಹಲವಾರು ಪ್ರಶ್ನೆಗಳು ಈ ಭೇಟಿಯಿಂದ ಹುಟ್ಕೊಂಡಿದೆ.
ರಾಯ್ಟರ್ಸ್ ವರದಿಯ ಪ್ರಕಾರ ಮಸ್ಕ್ ಹಾಜರಾಗ್ತಿರೋದು "a sign of important development after unpleasant spats" ಎಂದು ಉಲ್ಲೇಖಿಸಲಾಗಿದೆ. ಒಟ್ನಲ್ಲಿ ಈ ಮಹಾ ಡಿನ್ನರ್ ಜಾಗತಿಕ ರಾಜತಾಂತ್ರಿಕ ನಕ್ಷೆಯಲ್ಲಿ ಹೊಸ ಅಧ್ಯಾಯ ಬರೆಯಬಲ್ಲ ಸಾಮರ್ಥ್ಯ ಹೊಂದಿದೆ ಎಂಬ ಮಾತುಗಳು ಕೇಳಿ ಬರ್ತಿದೆ.